ಇವತ್ತು ಏನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನಾಳಿನ ಒಂದು 15ನೇ ಹಣಕಾಸಿನ ಬಜೆಟನ್ನು ಮಂಡನೆ ಮಾಡ್ತಾ ಇದೆ. ಅದರಲ್ಲಿ ಕನ್ನಡ ಪರ ಮತ್ತು ಈ ನಾಡಿನ ಕರ್ನಾಟಕದ ಜನತೆಗೆ ಒಂದು ಒಳ್ಳೆಯ ಬಜೆಟ್ ಅಂತ ನಮ್ಮ ಅಭಿಪ್ರಾಯ ಇದೆ. ಹಾಗಾಗಿ ನಮ್ಮ ಬೀದರ್ ಜಿಲ್ಲೆಗೆ ಗಡಿಭಾಗವಾಗಿದ್ದರಿಂದ ಬೀದರ್ ಜಿಲ್ಲೆಯಲ್ಲಿ ಬಹಳಷ್ಟು ಅಭಿವೃದ್ಧಿ ಹೊಂದಬೇಕಾಗಿದೆ. ಹಾಗಾಗಿ ಬೀದರಲ್ಲಿ ಸುಮಾರು ಇವತ್ತು ಏನು ಬೀದರ್ ಜಿಲ್ಲಾ ಸಂಕೀರ್ಣ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ನೀರಿನ ಸಮಸ್ಯೆ ಆಗಿರ್ಬೋದು, ವಿದ್ಯಾರ್ಥಿಗಳ ಶೈಕ್ಷಣಿಕ ಸಮಸ್ಯೆ ಆಗಿರ್ಬೋದು, ಆಸ್ಪತ್ರೆಯ ಸಮಸ್ಯೆ ಆಗಿರ್ಬೋದು, ಇಂಥ ಹತ್ತು ಹಲವಾರು ಏನು ಸಮಸ್ಯೆಗಳಿದೆ, ರೈತರ ಒಂದು ಬೇಡಿಕೆ ಇದೆ, ಅಂಥವೆಲ್ಲ ಸ್ಪಂದಿಸ್ತದಂತೇಳಿ ನಮ್ಮದೊಂದು ಆಸೆ ಇದೆ. ಹಾಗಾಗಿ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಈ ವರ್ಷ ಮಳೆ ಆಗದಿದ್ದ ಕಾರಣ ಬರ ಪೀಡಿತವೆಂದು ಏನು ಬೀದರ್ ಜಿಲ್ಲೆ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಬೀದರ್ ಜಿಲ್ಲೆಗೆ ಅನುದಾನ ಕೊಡಬೇಕಂತೇಳಿ ನಮ್ಮದೊಂದು ಮನವಿ ಅದ. ಮತ್ತೊಂದು ಡಾಕ್ಟರ್ ಸರೋಜಿನಿ ಮಹರ್ಷಿ ವಾಲ್ಮೀಕಿ ಅದು ಒಂದು ಕೂಡಲೇ ರಾಜ್ಯ ಸರ್ಕಾರ ಕನ್ನಡಿಗರಿಗೆ 80% ಉದ್ಯೋಗ ಕಲ್ಪಿಸಿಕೊಡ್ಬೇಕಂತೇಳಿ ನಮ್ಮದೊಂದು ಮನವಿ ಅದ. ನನ್ನ ಹೆಸರು ಪೀಟರ್ ಚುಡುಗುಪ್ಪ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು, ಬೀದರ್.
ಮೊನ್ನೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ವಿನಂತಿಸಿಕೊಳ್ಳುವುದೇನೆಂದರೆ, ಇವತ್ತಿನ ದಿನ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪನ್ನು ಬರ್ಲತ್ತಿಲ್ಲ, ಬರ್ಲತ್ತ ಸ್ವಲ್ಪ ಸ್ವಲ್ಪ ಜನಕ್ಕೆ ಹೊಂಟ, ಅದು ಕಮ್ಮಿ ಕಮ್ಮಿ ಹೊಂಟವ. ಇದೇ ಥರ ಸ್ವಲ್ಪ ಹೆಚ್ಚಿಗೆ ಬರಬೇಕಂತ ತಮ್ಮ ಮುಖಾಂತರ ಮಾನ್ಯ ಸಿದ್ದರಾಮಯ್ಯವರಿಗೆ ಕೇಳ್ಕೊತೀನಿ.
ತಮ್ಮ ಹೆಸರು?
ನಾಗೇಶ್ ರಾಯಣ್ಣವರು, ವಿದ್ಯಾರ್ಥಿ ಘಟಕದ ಜಿಲ್ಲಾಧ್ಯಕ್ಷರು, ಪ್ರವೀಣ್ ಶೆಟ್ಟಿ ಬಂದು.
ರೈಟ್.